ಮಣ್ಣಿನ ಮಡಕೆಗಳು ನಮ್ಮ ಸಂಸ್ಕೃತಿಯ ಭಾಗ. ನಮ್ಮ ಅಜ್ಜಿ ಕಾಲದಿಂದ ಕೂಡ ಮಣ್ಣಿನ ಮಡಕೆಗಳನ್ನ ಕೇವಲ ಅಡುಗೆ ಪಾತ್ರೆಯನ್ನಾಗದೆ ನಮ್ಮ ಸಂಪ್ರದಾಯದಂತೆ ಬಳಸ್ತಾ ಇದ್ರು. ಆದ್ರೆ ಆಧುನೀಕರಣಗೊಂಡಂತೆ ಪ್ಲಾಸ್ಟಿಕ್ಗಳು, ನಾನ್ ಸ್ಟಿಕ್ಗಳು ಹಾಗೆ ಅನೇಕ ರೀತಿಯ ಪಾತ್ರೆಗಳು ಬಂದ ನಂತರ ಇದನ್ನು ನಾವು ಬಳಸೋದನ್ನ ಕಮ್ಮಿ ಮಾಡಿದ್ದೇವೆ. ಆದ್ರೆ ನಾವಿವತ್ತು ಮಣ್ಣಿನ ಮಡಕೆಗಳನ್ನ ಬಳಸಿ ಆಹಾರವನ್ನ ತಯಾರಿಸೋದ್ರಿಂದ ಏನೆಲ್ಲ ಆರೋಗ್ಯಕರ ಉಪಯೋಗಗಳು ಸಿಗುತ್ತೆ ಅನ್ನೋದನ್ನ ತಿಳಿಯೋಣ ಬನ್ನಿ. ಇಂಡಿಯನ್ ಕೌನ್ಸಿಲ್ ಆಫ್ ಮೆಡಿಕಲ್ ರಿಸರ್ಚ್ನ ಪ್ರಕಾರ ನಾನ್ ಸ್ಟಿಕ್ ಪಾತ್ರೆಗಳಲ್ಲಿ ಬಳಸಲಾಗುವಂತಹ ಟೆಫ್ಲಾನ್ ಲೇಪನ ಅತಿಯಾಗಿ ಬಿಸಿ ಮಾಡಿದಾಗ ಅಪಾಯಕಾರಿಯಾಗಿರುವಂತಹ ರಾಸಾಯನಿಕವಾಗಿ ಪರಿಣಾಮ ಬೀರುವಂತಹ ಸಾಧ್ಯತೆ ಇರುತ್ತೆ. ಇದು ಹಾರ್ಮೋನ್ ಅಸಮತೋಲನವನ್ನ ಕೂಡ ಉಂಟು ಮಾಡಬಹುದು, ಜೊತೆಗೆ ಇನ್ನಿತರ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ನಮ್ಮ ಸಾಂಸ್ಕೃತಿಕ ಅಭ್ಯಾಸದಂತೆ ಮಣ್ಣಿನ ಪಾತ್ರೆಗಳಿಗೆ ಬದಲಾಯಿಸೋದು ಆರೋಗ್ಯಕ್ಕೆ ಉತ್ತಮವಾಗಿರುತ್ತೆ. ಮಡಿಕೆಯಲ್ಲಿ ಅಡುಗೆ ಮಾಡೋದ್ರಿಂದ ಸಿಗುವಂತಹ ಪ್ರಯೋಜನಗಳು ಹೀಗಿವೆ. ಮಣ್ಣಿನ ಮಡಿಕೆಗಳಲ್ಲಿ ಯಾವುದೇ ರಾಸಾಯನಿಕ ಲೇಪನಗಳು ಇರೋದಿಲ್ಲ, ಹಾಗಾಗಿ ಇದರಿಂದ ಆಹಾರ ಕಲುಷಿತ ಆಗೋದಿಲ್ಲ. ಮೊದಲನೇದಾಗಿ ಖನಿಜಗಳ ಸೇರ್ಪಡೆಯಾಗುತ್ತೆ. ಮಣ್ಣಿನ ಪಾತ್ರೆಗಳಲ್ಲಿ ಅಡುಗೆ ಮಾಡಿದಾಗ ಕ್ಯಾಲ್ಸಿಯಂ, ಫಾಸ್ಫರಸ್, ಕಬ್ಬಿಣ ಹಾಗೆ ಮೆಗ್ನೀಷಿಯಾದಂತಹ ಖನಿಜಗಳು ಆಹಾರಕ್ಕೆ ಸೇರುತ್ತೆ. ಇದು ನಮ್ಮ ದೈನಂದಿನ ಪೋಷಕಾಂಶಗಳ ಅಗತ್ಯವನ್ನ ಪೂರೈಸೋದಕ್ಕೆ ಸಹಾಯ ಮಾಡುತ್ತೆ. ಇನ್ನು ಪೋಷಕಾಂಶಗಳ ಸಂರಕ್ಷಣೆ ಕೂಡ ಮಾಡಬಹುದು. ಕಡಿಮೆ ಉಷ್ಣತೆಯಲ್ಲಿ ಅಡುಗೆ ಮಾಡೋದ್ರಿಂದಾಗಿ ಆಹಾರದಲ್ಲಿ ವಿಟಮಿನ್ ಎ, ಸಿ ಹಾಗೆ ಮುಂತಾದ ಸೂಕ್ಷ್ಮ ಪೋಷಕಾಂಶಗಳು ನಾಶ ಆಗೋದಿಲ್ಲ. ಇದಲ್ಲದೆ ಜೀರ್ಣಕ್ರಿಯೆಗೆ ಸಹಾಯಕವಾಗಿ ಇದು ಕೆಲಸ ಮಾಡುತ್ತೆ. ಮಡಿಕೆಯಲ್ಲಿ ಆಹಾರ ಮಾಡೋದ್ರಿಂದಾಗಿ ಹಾಗೆ ಆಹಾರವನ್ನ ಸಂಗ್ರಹಿಸೋದ್ರಿಂದಾಗಿ ನೀರು ನೈಸರ್ಗಿಕವಾಗಿ ಕ್ಷಾರೀಯ ಆಗೋದಿಲ್ಲ. ಇನ್ನು ಹೊಟ್ಟೆಯಲ್ಲಿರುವಂತಹ ಆಮ್ಲವನ್ನ ತಟಸ್ಥಗೊಳಿಸುತ್ತೆ. ಇದು ಆಸಿಡ್ ರಿಫ್ಲೆಕ್ಸ್ ನಂತಹ ಅನೇಕ ಸಮಸ್ಯೆಗಳನ್ನ ಕೂಡ ತಡೆಯುತ್ತೆ. ರುಚಿ ಮತ್ತೆ ಸುವಾಸನೆಯನ್ನ ಕೂಡ ನೀವು ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಿದಾಗ ಪಡಿಬಹುದು. ಮಣ್ಣಿನ ಮಡಿಕೆಯಲ್ಲಿ ಮಾಡಿರುವಂತಹ ಆಹಾರ ಒಂದು ವಿಶಿಷ್ಟವಾಗಿರುವಂತಹ ಹಾಗೆ ಮಣ್ಣಿನ ವಾಸನೆಯ ಜೊತೆಗೆ ರುಚಿಯನ್ನ ನೀಡುತ್ತೆ. ನಾವು ತಿಳ್ಕೊಳ್ಬೇಕಾಗಿರುವಂತಹ ಮುಖ್ಯ ಅಂಶ ಏನಂದ್ರೆ, ಮಣ್ಣಿನ ಬಣ್ಣದಲ್ಲಿ ಕಾಣುವಂತಹ ಎಲ್ಲಾ ಪಾತ್ರೆಗಳು ಕೂಡ ಸುರಕ್ಷಿತವಲ್ಲ. ಕೆಲವು ಪಾತ್ರೆಗಳಿಗೆ ವಿಷಕಾರಿಯಾಗಿರುವಂತಹ ರಾಸಾಯನಿಕಗಳನ್ನ ಬಳಸಿ ಆ ರೀತಿ ಕಾಣುವಂತೆ ಮಾಡಿರ್ತಾರೆ. ಹಾಗಾಗಿ ನೀವು ಪಾತ್ರೆಗಳನ್ನ ಆರಿಸ್ಬೇಕಾದ್ರೆ ಅದು ನೈಸರ್ಗಿಕ ಬಣ್ಣ ಇದೆಯೋ ಇಲ್ವೋ ಅನ್ನೋದನ್ನ ತಿಳಿದುಕೊಳ್ಳಿ. ತಿಳಿ ಕಂದು ಅಥವಾ ಮಣ್ಣಿನ ಬಣ್ಣದ ಪಾತ್ರೆಗಳನ್ನ ಮಾತ್ರ ಆಯ್ಕೆ ಮಾಡಿ. ಕಪ್ಪು ಅಥವಾ ಹೊಳೆಯುವ ಪಾತ್ರೆಗಳಲ್ಲಿ ಬಣ್ಣ ಹಾಗೆ ಮೆರುಗುಗೊಳಿಸೋದಕ್ಕಾಗಿ ಬಳಸಿರುವಂತಹ ಸಾಧ್ಯತೆ ಇರುತ್ತೆ. ಹೊಳಪಿಲ್ಲದಿರುವಂತಹ ಮೇಲ್ಮೈ ಇರುವಂತಹ ಪಾತ್ರೆಗಳನ್ನ ಆಯ್ಕೆ ಮಾಡಿ. ಯಾಕಂದ್ರೆ ಹೊಳಪಾಗಿ ಕಾಣೋದಕ್ಕಾಗಿ ರಾಸಾಯನಿಕ ಲೇಪನಗಳನ್ನ ಬಳಸಿರಬಹುದು. ಇನ್ನು ವಾಸನೆಯನ್ನ ಕೂಡ ನೀವು ಪರೀಕ್ಷೆ ಮಾಡಬಹುದು. ನೀವು ಆಹಾರವನ್ನ ಬಿಸಿ ಮಾಡಿದಾಗ ಪಾತ್ರೆಯಿಂದ ಮಣ್ಣಿನ ವಾಸನೆ ಬಂದಾಗ ಅದು ಮಣ್ಣಿನ ಪಾತ್ರೆ ಹೌದು ಅನ್ನುವಂತಹ ಗ್ಯಾರಂಟಿ ನಿಮಗೆ ಸಿಗತ್ತೆ. ಇದ್ರ ಜೊತೆಗೆ ಬಳಸೋದಕ್ಕೆ ಇಲ್ಲೊಂದಷ್ಟು ಟಿಪ್ಸ್ ಇದೆ. ಮಣ್ಣಿನ ಮಡಿಕೆಯನ್ನ ಅಥವಾ ಪಾತ್ರೆಯನ್ನ ಚೆನ್ನಾಗಿ ತೊಳೆದು ಅಕ್ಕಿ ತೊಳೆದ ನೀರನ್ನ ಹಾಕಿ ಕಡಿಮೆ ಉರಿಯಲ್ಲಿ ಕುದಿಸಿ ಸುಮಾರು 12ರಿಂದ 48 ಕಾಲ ಹಾಗೆ ಬಿಡಿ. ನಂತರ ನೀರನ್ನ ಚೆಲ್ಲಿ ಪಾತ್ರೆಯ ಒಳಭಾಗದಲ್ಲಿ ಹಿಟ್ಟನ್ನ ಬಳಸಿ ಮಣ್ಣಿನ ಕಣಗಳನ್ನ ತೆಗೀರಿ. ಮೊದಲು ಕೆಲವು ಬಾರಿ ಕಡಿಮೆ ಎಣ್ಣೆ ಹಾಗೆ ಮಸಾಲೆಗಳನ್ನ ಬಳಸಿ ಅಡಿಗೆಯನ್ನ ಮಾಡಿ. ಇನ್ನು ಇದನ್ನ ಸ್ವಚ್ಛಗೊಳಿಸಬೇಕಾದ್ರೆ ಕೂಡ ನಿರ್ವಹಣೆ ಹೀಗಿರ್ಲಿ.
ಮೊದಲನೇದು, ಲೋಹದ ಸ್ಪಂಜ್ಗಳನ್ನ ಬಳಸೋ ಬದಲು ತೆಂಗಿನ ನಾರನ್ನ ಬಳಸಿ ಇದನ್ನ ತೊಳೆಯಿರಿ. ಡಿಟರ್ಜೆಂಟ್ ಅಥವಾ ಸೋಪನ್ನ ಬಳಸೋದನ್ನ ತಪ್ಪಿಸಿ, ಯಾಕಂದ್ರೆ ಮಣ್ಣಿನ ಪಾತ್ರೆಗಳು ಅದನ್ನ ಹೀರ್ಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಇದನ್ನ ಪ್ರತಿ ಬಳಕೆಯ ನಂತರ ಬಿಸಿಲಿನಲ್ಲಿ ಒಣಗಿಸಿ, ಇದರಿಂದಾಗಿ ಬ್ಯಾಕ್ಟೀರಿಯಾ ಬೆಳೆಯೋದನ್ನ ತಪ್ಪಿಸಬಹುದು. ಇನ್ನು ಬಿರುಕು ಬಿಟ್ಟ ಪಾತ್ರೆಗಳನ್ನ ಸಾಧ್ಯವಾದಷ್ಟು ಬಳಸಬೇಡಿ. ಈ ರೀತಿಯ ಹೆಚ್ಚಿನ ಮಾಹಿತಿಗಾಗಿ Happiest Health Kannada website ಅನ್ನ ನೋಡಿ, ಲೇಖನಗಳನ್ನ ಓದಿ. Thank you.